ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದೆ ಅಂದರೆ, ನಮ್ಮ barat ಹಾಗೂ ವಿಸ ವಿಕಾಸ್ ಕಂಡೋಲ ಅವರು ಇವತ್ತಿನ ಮ್ಯಾಚಿನಲ್ಲಿ ಹೇಗೆ ಪರ್ಫಾರ್ಮೆನ್ಸನ್ನು ನೀಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ barat ಅವ್ರನ್ನ ನೋಡೋದಾದರೆ, ನಮ್ಮ ಹೋದ ಮ್ಯಾಚ್ ನೋಡೋದಾದರೆ ಬೆಂಕಿಯಾದ ಪ್ರದರ್ಶನ ನೀಡಿದ್ದಾರೆ. ಅದಕ್ಕಾಗಿ ಯು ಮುಂಬಾ ತಂಡ barat ಅವ್ರನ್ನ ಹೇಗೆ ಟ್ಯಾಕಲ್ ಮಾಡಬೇಕು, ಹೇಗೆ ಹಿಡಿಬೇಕು ಅಂತ ಸ್ಟ್ರಾಟಜಿಯನ್ನು ಹಾಕೊಂಡು ಬಂದಿರ್ತಾರೆ. ಅದಕ್ಕಾಗಿ ನಮ್ಮ barat ಅವರು ನೋಡ್ಕೊಂಡು ಆಡಬೇಕು, ಭಾಳಷ್ಟು ಮ್ಯಾಟ್ನಿಂದ ಒಳಗೆ ಇರಲು ಪ್ರಯತ್ನಿಸ್ಬೇಕಂತಾನೆ ಹೇಳ್ಬೋದು. ಇನ್ನು ವಿಕಾಸ್ ಕಂಡೋಲ ನೋಡೋದಾದರೆ, ಕಳೆದ ಮ್ಯಾಚ್ನಲ್ಲಿ ನೋಡೋದಾದರೆ ಅತ್ಯುನ್ನತವಾದ ಪ್ರದರ್ಶನವನ್ನು ನೀಡಿಲ್ಲ. ಆದರೆ ಪ್ರಾಕ್ಟೀಸ್ ಮ್ಯಾಚಲ್ಲಂತೂ ಭಾಳ ದೊಡ್ಡ ಪರ್ಫಾರ್ಮೆನ್ಸನ್ನೇ ನೀಡಿದ್ದಾರೆ ಅಂತ ಹೇಳ್ಬೋದು. ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಇಪ್ಪತ್ತು ರೈಡ್ ಹಾಕಿದರೆ ಅದರಲ್ಲಿ ಹದಿನಾರು ಪಾಯಿಂಟ್ಗಳನ್ನ ತಂದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಯು ಮುಂಬಾ ತಂಡದ ವಿರುದ್ಧ ಒಂದು ಸ್ವಲ್ಪ ಚೆನ್ನಾಗಿ ಪ್ರದರ್ಶನ ನೀಡಿದ್ದಾರೆ ಅಂತ ನಮ್ಮ ಒಪಿನಿಯನ್ ಇದೆ. ಮತ್ತು ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡಲ್ದ ನೋಡ್ತಾ ಇದ್ದೀರಾ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.